ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಕೆಯನ್ನ ಇದೀಗ ಕೆಇಎ ಆರಂಭಿಸಿದೆ. ಹೌದು, ಹೇಗೆ ಅರ್ಜಿಯನ್ನು ಸಲ್ಲಿಸೋದು, ಯಾವ ಯಾವ ವಿವರಗಳನ್ನು ಕೇಳಿದ್ದಾರೆ, ಹೇಗೆ ಅಪ್ಲಿಕೇಶನ್ ಅನ್ನು ಭರ್ತಿ ಮಾಡೋದು, ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸುವಂತಹ ವಿಧಾನ ಆಗಿರಬಹುದು, ಹಾಗೆ ಪೇಮೆಂಟ್ ಅನ್ನು ಮಾಡುವಂಥದ್ದು ಇರಬಹುದು, ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡುವ ವಿಧಾನ ಇತ್ಯಾದಿ ಎಲ್ಲವನ್ನ ಕೂಡ ಒಂದೇ ವಿಡಿಯೋದ ಮೂಲಕ ನಿಮಗೆ ಅತ್ಯಂತ ಸರಳವಾಗಿ ವಿವರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾನು ಈ ಅರ್ಜಿ ಸಲ್ಲಿಸುವ ನೇರವಾದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಮೊದಲಿಗೆ ನೋಡ್ಕೊಳ್ಳಿ ಏನೇನು ವಿವರಗಳನ್ನ ಕೇಳಿದ್ದಾರೆ ಅಂತ ಹೇಳಿ. ಆ ಎಲ್ಲ ವಿವರಗಳನ್ನ ಭರ್ತಿ ಮಾಡಿದ ನಂತರ ನೀವು ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನೇನು ಫಾಲೋ ಅಪ್ ಮಾಡಬೇಕಾಗುತ್ತೆ ಅನ್ನುವಂಥ ವಿವರಗಳನ್ನು ಕೂಡ ನೋಡ್ಕೊಳ್ಳಿ. ನಂತರದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಮೇಲೆ ಒತ್ತಿ ನೀವು ನೇರವಾಗಿ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ಸೊ ಮೊದಲಿಗೆ ನಾನು ಗೂಗಲ್ ಅಥವಾ ಕ್ರೋಮ್ನಲ್ಲಿ ಕೆ ಇ ಎ ಅಂತ ಸರ್ಚ್ ಮಾಡ್ತೇನೆ. ಗಮನಿಸಿದ್ರಿ, ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಕೆ ಇ ಎ ಅಂತ ಸರ್ಚ್ ಮಾಡಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಸರ್ಚ್ ಮಾಡ್ತಾ ಇದೀನಿ. So K E A home Karnataka C E T ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಗಮನಿಸ್ತಾ ಇದ್ರಿ. ಸೊ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ನೇಮಕಾತಿಯಲ್ಲೂ ಕೂಡ ಅದನ್ನ ಕ್ಲಿಕ್ ಮಾಡ್ಕೊಳ್ಬಹುದು, ಅಥವಾ ಇಲ್ಲಿ ನೇರವಾಗಿ ಇಲ್ಲಿದೆ ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಅಂತ ಹೇಳಿ. ಸೊ ಇಲ್ಲೇ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಡಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕಾಣಿಸ್ತಾ ಇದೆ. V A ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್, ಆನ್ಲೈನ್ ಅರ್ಜಿ ಸಲ್ಲಿಕೆ ವೇಳಾಪಟ್ಟಿ, V A ತಿದ್ದು ನೇಮಕಾತಿ ತಿದ್ದುಪಡಿ ಅನ್ನುವಂಥ ವಿವರಗಳು ಬೇರೆ ಬೇರೆಯಾದಂಥ ಬೇರೆ ಬೇರೆಯಾದಂಥ ಒಂದಿಷ್ಟು ವಿವರಗಳನ್ನ ಇಲ್ಲಿ ಬಿತ್ತರಿಸಲಾಗಿದೆ. ಸೊ ಈ ಪೈಕಿ ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಸಂಬಂಧಪಟ್ಟಂತ ವೇಳಾಪಟ್ಟಿಯನ್ನು ನಾವು ಮೊದಲಿಗೆ ನೋಡಿಕೊಳ್ಳೋಣ. ಎಲ್ಲಿ ತನಕ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗಿದೆ, ಏನೇನು ವಿವರಗಳನ್ನ ಬಿತ್ತರಿಸಲಾಗಿದೆ ಅನ್ನುವಂಥದ್ದನ್ನು ಜಸ್ಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತೆ ಯಾವಾಗ ಕ್ಲೋಸ್ ಆಗುತ್ತೆ ಅರ್ಜಿ ಸಲ್ಲಿಕೆ ಅನ್ನುವಂಥ ವಿವರಗಳನ್ನು ಮಾತ್ರ ನಾವು ನೋಡ್ಕೊಳ್ಳೋಣಂತೆ. ನೋಡಿಕೊಂಡು ಹೇಗೆ ಅರ್ಜಿನ ಸಲ್ಲಿಸಬೇಕು ಅನ್ನುವಂಥ ವಿವರಗಳನ್ನ ನೋಡೋಣ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಆರಂಭ ಆಗಿರುವಂತಹ ದಿನಾಂಕ ಇವತ್ತು ಅಂದ್ರೆ ಏಪ್ರಿಲ್ ಐದನೇ ತಾರೀಕು, ಕೊನೆಯಾಗೋದು ಮೇ ನಾಲ್ಕನೇ ತಾರೀಕಿನ ತನಕ. ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಸಾವಿರ ಹುದ್ದೆಗಳ ವಿಲೇಜ್ ಅಕೌಂಟೆಂಟ್ಗೆ ನಾವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಮೊದಲ ಇಂಟರ್ಫೇಸ್ ಇದೆ V A ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತ ಹೇಳಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, V A ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತ ಇತ್ತು. ಅದರ ಮೇಲೆ ಒತ್ತಿದ ನಂತರ ಕರ್ನಾಟಕದ ಈ ಒಂದು ವಿಲೇಜ್ ಅಕೌಂಟೆಂಟ್ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಈ ಒಂದು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಕರ್ನಾಟಕ ರೆವೆನ್ಯೂ ಡಿಪಾರ್ಟ್ಮೆಂಟ್ನ ವ್ಯಾಪ್ತಿಯಲ್ಲಿ ಈ ಬೇರೆ ಬೇರೆ ಒಂದಿಷ್ಟು ಲಿಂಕ್ಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಕರ್ನಾಟಕದ ಕಂದಾಯ ಇಲಾಖೆಯ ಅಡಿಯಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅನ್ನೋದು, ಎರಡನೇದು ನಿಮ್ಮ ಭಾವಚಿತ್ರ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡೋದಕ್ಕೆ, ಮೂರನೇದು ಫೀಸ್ ಅನ್ನು ಪೇ ಮಾಡೋದಕ್ಕೆ ಮತ್ತು ನಾಲ್ಕನೇದು ಪೇಮೆಂಟ್ ಸ್ಟೇಟಸ್ ಅನ್ನು ಚೆಕ್ ಮಾಡೋದು ಮತ್ತು ಐದನೇದು ನಮ್ಮ ಪ್ರಿಂಟ್ಔಟ್ ಅನ್ನು ತೆಗೆದುಕೊಳ್ಳೋದಕ್ಕೆ. ಸೊ ಈ ಪೈಕಿ ಮೊದಲನೇದು ಕರ್ನಾಟಕ ಕಂದಾಯ ಇಲಾಖೆ ಅಡಿಯಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅನ್ನುವಂಥದ್ದು, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ದೀನಿ. ಸೊ ಕರ್ನಾಟಕದ ಕಂದಾಯ ಇಲಾಖೆಯ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನೇನು ವಿವರಗಳನ್ನ ಕೇಳಿದ್ದಾರೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಇದ್ರಿ. ಮೊದಲಿಗೆ ನಮ್ಮ ಪೋಸ್ಟ್ ಅನ್ನ ಆಯ್ಕೆ ಮಾಡಿಕೊಳ್ಬೇಕು. ವಿಲೇಜ್ ಅಕೌಂಟೆಂಟ್ ಅಫ್ಕೋರ್ಸ್ ಯಾವ ಜಿಲ್ಲೆಗೆ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಿ, ಸೊ ಯಾವ ಜಿಲ್ಲೆಗೆ ನೀವು ಅಪ್ಲೈ ಮಾಡ್ತಾ ಇದ್ರೆ ಆ ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಬೆಳಗಾವಿಗೆ ಸಲ್ಲಿಸ್ತಾ ಇದ್ರೆ ಬೆಳಗಾವಿ ಅಂತ ಚೂಸ್ ಮಾಡ್ಕೊಳ್ಳಿ. ನಂತರದಲ್ಲಿ ನಿಮ್ಮ ನೇಮನ್ನ ಹಾಕಿ, ಹಾಗೆ ನಿಮ್ಮ ಮದರ್ ನೇಮನ್ನ ಎಂಟರ್ ಮಾಡಿ, ಹಾಗೆ ನಿಮ್ಮ ಫಾದರ್ ನೇಮನ್ನ ಎಂಟರ್ ಮಾಡಿ, ನಿಮ್ಮ ಜೆಂಡರ್ ಅನ್ನ ಚೂಸ್ ಮಾಡಿ, ಜೊತೆಗೆ ನಿಮ್ಮ ಕ್ಯಾಟಗರಿಯನ್ನ ಚೂಸ್ ಮಾಡಿ. ನಂತರದಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಚೂಸ್ ಮಾಡಬೇಕಾಗುತ್ತೆ. ಅಂಡ್ ನಿಮ್ಮ ಅಡ್ರೆಸ್ ಅನ್ನ ಕೊಡ್ಬೇಕಿಲ್ಲಿ. ಅಡ್ರೆಸ್ ಅನ್ನ ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಇರುವಂತೆನೆ ತಪ್ಪದೇ ನಮೂದಿಸಬೇಕಾಗತ್ತೆ. ನಿಮ್ಮ ತಾಲೂಕಿರ್ಬಹುದು, ನಿಮ್ಮ ಜಿಲ್ಲೆಯನ್ನ ಚೂಸ್ ಮಾಡಿ. ನಂತರದಲ್ಲಿ ನಿಮ್ಮ ಪಿನ್ ಕೋಡ್ ಅನ್ನ ಹಾಕಿ, ಆರು ಅಂಕೆಗಳ ನಿಮ್ಮ ಪೋಸ್ಟಲ್ ಇಂಡೆಕ್ಸ್ ನಂಬರ್ ಅನ್ನ ಹಾಕಿ. ನಿಮ್ದು ಪರ್ಮನೆಂಟ್ ಅಡ್ರೆಸ್ ಮತ್ತು ನೀವು ಮೇಲ್ ಕೊಟ್ಟಿರುವ ಅಡ್ರೆಸ್ ಎರಡು ಒಂದೇ ಆಗಿತ್ತು ಅಂದ್ರೆ ಎಸ್ ಅಂತ ಕೊಡಿ. ಅದಾದ್ಮೇಲೆ ಎಸ್ ಅಂತ ಕೊಟ್ರೆ ಆಟೋಮ್ಯಾಟಿಕಲಿ ಫಿಲ್ ಆಗುತ್ತೆ. ಅದಾದ್ಮೇಲೆ ನೀವು ನಿಮ್ಮ ಮೊಬೈಲ್ ನಂಬರ್ನ ಮತ್ತೆ ಇಮೇಲ್ ಐಡಿಯನ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ನೀವು ವಿವಾಹಿತ್ರೆ, are you married ಅಂತ ಕೇಳ್ತಾ ಇದ್ರೆ ನೀವು ಎಸ್ ಅಂತ ಇದ್ರೆ ಎಸ್ ಅಂತ ಕೊಡಿ, ಮ್ಯಾರೇಜ್ ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ರೂರಲ್ ಆಗಿದ್ರೆ ರೂರಲ್ ಕೊಡಿ, ಕನ್ನಡ ಮಾಧ್ಯಮ ಇದ್ರೆ ಕನ್ನಡ ಮಾಧ್ಯಮ ಕೊಡಿ, ಯೋಜನಾ ನಿರಾಶ್ರಿತರಾಗಿದ್ರೆ ಯೋಜನಾ ನಿರಾಶ್ರಿತ ಕೊಡಿ, ಹಾಗೆ ಅಂಗವಿಕಲ ಅಭ್ಯರ್ಥಿ ಆಗಿದ್ರೆ ಅದನ್ನು ಕೂಡ ನಿಮಗೆ ಯಾವ್ಯಾವ್ದು ಅಪ್ಲಿಕೇಬಲ್ ಆಗುತ್ತೆ ಅದೆಲ್ಲವನ್ನ ಕೊಡಿ. ಅದಾದ ನಂತರ ನಿಮ್ಮ ಎಸ್ ಎಸ್ ಎಲ್ ಸಿಯ ರಿಜಿಸ್ಟರ್ ನಂಬರ್ ಅನ್ನ ಕೇಳ್ತಾ ಇದೆ, ನಿಮ್ಮ S S L C register number ಅನ್ನ ನಮೂದಿಸಿ. ಅದಾದ್ಮೇಲೆ ನಿಮ್ಮ ಕ್ವಾಲಿಫಿಕೇಶನ್ ಅನ್ನ ಕೇಳ್ತಾ ಇದ್ರೆ, ಸೊ ಕ್ವಾಲಿಫಿಕೇಶನ್ ಅಲ್ಲಿ ನೀವು second P U C or equivalent, first or second language in S S L C or higher level, so ಇದನ್ನ ಚೂಸ್ ಮಾಡ್ಕೊಳ್ಬೇಕಾಗತ್ತೆ. ಅಗೇನ್ ಇಲ್ಲಿ ನೀವು ಪಿ ಯು ಸಿ ನಲ್ಲಿ ನೀವು ಪಡೆದಂತಹ ಅಂಕಗಳನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. Total marks obtained in P U, all semesters, all year diploma or degree ಅಂತ ಕೇಳ್ತಿದ್ರೆ, ಸೊ ಪಿ ಯು ಸಿದ್ ಹಾಕಿದ್ರು ಕೂಡ ಸಾಕು, because ಇದು ಪಿ ಯು ಸಿ ಹಂತದ ಒಂದು ನೇಮಕಾತಿ ಆಗಿರೋದ್ರಿಂದ ನೀವು ಪಿ ಯು ಸಿ ಟೋಟಲ್ ಎಷ್ಟು ಮಾರ್ಕ್ಸ್ ಇತ್ತು ಮತ್ತೆ ನೀವು ಎಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದ್ರಿ, ಆಬ್ಟೈನ್ಡ್ ಅಂದ್ರೆ ನೀವು ಎಷ್ಟು ತಗೊಂಡಿದ್ದೀರಿ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂದ್ರೆ ಎಷ್ಟಿತ್ತು, ಆರುನೂರಕ್ಕೆ ನೀವು ಎಷ್ಟು ತಗೊಂಡಿದ್ರಿ ಅನ್ನೋದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸರ್ಟಿಫಿಕೇಟ್ ಒಬ್ಟೈನ್ಡ್ ಫ್ರಮ್, ಪ್ರಮಾಣ ಪತ್ರ ಪಡೆದ ಮಂಡಳಿ. ನೀವು ಕರ್ನಾಟಕ ಪಿ ಯು ಬೋರ್ಡ್ನಿಂದ ಪಡ್ಕೊಂಡಿದ್ದೀರಿ ಅಂದ್ರೆ ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ, Department of Pre University Education Board, Karnataka ಅಂತ ಕೂಡ ನೀವು ಹಾಕಬೇಕಾಗತ್ತೆ. ನೀವು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಸರ್ಕಾರಿ ಸೇವಕರಾಗಿದ್ದರೆ, ನೀವು ಆಲ್ರೆಡಿ ಎಂಪ್ಲಾಯ್ಮೆಂಟ್ ಇದು ಆಲ್ರೆಡಿ ಎಂಪ್ಲಾಯ್ ಆಗಿದ್ದೀರಿ, ಗವರ್ಮೆಂಟ್ ಎಂಪ್ಲಾಯ್ ಅಂದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ಪ್ರಸ್ತುತ ಕೆಲಸ ಮಾಡ್ತಾ ಇದ್ದೀರಾ, ನೀವು ಕೆಲಸ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡಿ. ನಿಮ್ಮ ನಾಲ್ಕು ಅಂಕೆಯ ಕೊನೆಯ ಆಧಾರ್ ಸಂಖ್ಯೆಗಳನ್ನ ನಮೂದಿಸಬೇಕಾಗುತ್ತೆ, ಲಾಸ್ಟ್ ಫೋರ್ ಡಿಜಿಟ್, ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವೊಂದು ಎಕ್ಸಾಮ್ ಸೆಂಟರ್ನ ಚೂಸ್ ಮಾಡಬೇಕಾಗತ್ತೆ. ಸೊ ನಾವು ನೀವೆಲ್ಲ ಅಪ್ಲೈ ಮಾಡಿರ್ತೀರಿ, ಅಲ್ಲೇ ಆದ್ರೂ ತಗೋಬಹುದು ಅಥವಾ ನಿಮ್ಮ ಡಿಸ್ಟಿಕ್ ಅಲ್ಲಾದ್ರೂ ಕೂಡ ನೀವು ಎಕ್ಸಾಮ್ ತಗೊಳ್ಬಹುದು. ನೀವು ಎಲ್ಲಿ ಬೇಕೋ ಅಲ್ಲಿ ಎಕ್ಸಾಮ್ ಸೆಂಟರ್ನ ತಗೊಳ್ಬಹುದು. ಅದಾದ್ಮೇಲೆ ಒಂದು ಡಿಕ್ಲರೇಷನ್ ಅನ್ನ ಕೊಡಬೇಕಾಗತ್ತೆ. ಡಿಕ್ಲರೇಷನ್ ಅನ್ನ ಕೊಟ್ಟು ಪ್ರಿವ್ಯೂ ಮಾಡಿ ನೀವು ಸಬ್ಮಿಟ್ ಮಾಡಿದ್ರೆ ಅಂದ್ರೆ ನಿಮಗೊಂದು ನಂಬರ್, ರಿಜಿಸ್ಟರ್ ನಂಬರ್ ಮತ್ತೆ ಪಾಸ್ವರ್ಡ್ ಕೂಡ ಇಲ್ಲಿ ಬರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಪ್ರಿವ್ಯೂ ಮಾಡಿ ನಂತರದಲ್ಲಿ ನೀವು ಅದನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಪ್ರಿವ್ಯೂ ಪ್ರಿವ್ಯೂ ಮಾಡಿದ ನಂತರ ನೀವು ಅದನ್ನ ನೇರವಾಗಿ ಸಬ್ಮಿಟ್ ಮಾಡಿ. ಸೊ ಸಬ್ಮಿಟ್ ಮಾಡಿದ ನಂತರ ನಿಮಗೆ ಒಂದಿಷ್ಟು ನಿಮ್ಮ ಕ್ಯಾಂಡಿಡೇಚರ್ಗೆ ಸಂಬಂಧಪಟ್ಟಂತ ವಿವರಗಳು ಬರುತ್ತೆ. ಕ್ಯಾಂಡಿಡೇಚರ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಗಳು ಬಿತ್ತರಿಸುತ್ತೆ. ಆ ಮಾಹಿತಿಗಳನ್ನ ಆಧಾರವಾಗಿಟ್ಕೊಂಡು ನೀವು ನಿಮ್ಮ ಭಾವಚಿತ್ರವನ್ನ ಮತ್ತೆ ಸಹಿಯನ್ನ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಗಮನಿಸ್ತಾ ಇದ್ರೆ ನಾನು ಭಾವಚಿತ್ರ ಮತ್ತು ಸಹಿ ಅಪ್ಲೋಡ್ ಮಾಡಲು ಅನ್ನುವಂತಹ ಒಂದು ಆಯ್ಕೆ ಮೇಲೆ ಕ್ಲಿಕ್ ಮಾಡಿಕೊಂಡಿದ್ದೀನಿ.
ನೀವೇನು ವಿವರಗಳನ್ನ ಭರ್ತಿ ಮಾಡ್ತೀರಿ, ಭರ್ತಿ ಮಾಡಿದ ನಂತರ ನಿಮಗೊಂದು ಅಪ್ಲಿಕೇಶನ್ I D ಬರುತ್ತೆ. I D ಬರ್ ಬಂದ ಮೇಲೆ ಆ ಐ ಡಿನ ಇಲ್ಲಿ ನಮೂದಿಸಿ, ನಂತರದಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಕೂಡ ಹಾಕಿ. I D ಮತ್ತೆ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮ್ಮ ಫೋಟೋ ಮತ್ತೆ ಸಿಗ್ನೇಚರ್ ಅನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಿದ ನಂತರ ನೀವು ಸಕ್ಸಸ್ಫುಲ್ ಆಗಿ ನೆಕ್ಸ್ಟ್ ಫೀಸ್ ಅನ್ನ ಪೇ ಮಾಡೋದಕ್ಕೆ ಅರ್ಹರಾಗ್ತೀರಿ. ಆವಾಗ ನೀವು ನೇರವಾಗಿ ಫೀಸ್ ಅನ್ನ ಕೂಡ ಇಲ್ಲಿ ಪಾವತಿಸಬೇಕಾಗತ್ತೆ. ಸೊ ಹಾಗೆ ನೀವು ಮತ್ತೆ ನಿಮ್ಮ I D ಮತ್ತೆ ಡೇಟ್ ಆಫ್ ಬರ್ತ್ ಅನ್ನ ಹಾಕೋದ್ರ ಮೂಲಕ ಸಬ್ಮಿಟ್ ಮಾಡಿಕೊಂಡು, ಹಾಗೆ ನೀವು ಇಲ್ಲಿ ಪೇಮೆಂಟ್ ಅನ್ನ ಕೂಡ ಮಾಡೋದಕ್ಕೆ ನಿಮ್ಗೆ ಅವಕಾಶವನ್ನ ಆ, ಈ ಒಂದು ಕೆಇಎ ವ್ಯಾಪ್ತಿನಲ್ಲಿ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ. ಸೊ ಜಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಬಹು ನಿರೀಕ್ಷಿತ ಒಂದು ನೇಮಕಾತಿಗಳ ಪೈಕಿ ವಿಲೇಜ್ ಅಕೌಂಟೆಂಟ್ ಒಂದು ಸಾವಿರ ಹುದ್ದೆಗಳ ನೇಮಕಾತಿಗೆ ಚಾಲನೆ ಅಧಿಕೃತವಾಗಿ ಸಿಕ್ಕಿದೆ. ಜೊತೆಗೆ ಅಪ್ಲಿಕೇಶನ್ ಲಿಂಕ್ ಅನ್ನು ಕೂಡ ನಿಮಗೆ ನೇರವಾಗಿ ನಾನು ಪ್ರೊವೈಡ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಅರ್ಜಿ ಸಲ್ಲಿಸೋದಕ್ಕೆ ವೇಟ್ ಮಾಡ್ತಿದ್ರೆ, ನೀವೆಲ್ಲರೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಈಗ ಅವಕಾಶ ಸಿಕ್ಕಿದೆ ಅಂತ ಹೇಳ್ತಾ, ಎಲ್ಲವೂ ಮುಗಿದ ನಂತರ ಕೊನೆಗೆ ಅರ್ಜಿಯನ್ನ ಮುದ್ರಿಸ್ಕೊಳ್ಳಿ, ಅಂದ್ರೆ ಅಕ್ನಾಲೇಜ್ಮೆಂಟ್ ಅನ್ನ ತಗೊಳ್ಳಿ. ನಾನು ಮತ್ತೊಂದು ಬಾರಿ ನಿಮಗೆ ಹೇಗೆ ಮೊಬೈಲ್ನ ಮೂಲಕವೇ ನೀವು ಅಪ್ಲೈ ಮಾಡೋದು, ಎಲ್ಲವನ್ನ ಅಪ್ಲೋಡ್ ಮಾಡೋದಕ್ಕೆ ಸಂಬಂಧಪಟ್ಟಂತ ವಿವರಗಳನ್ನ ಭರ್ತಿ ಮಾಡಿ ತೋರಿಸ್ತೀನಿ. ಜಸ್ಟ್ ನಿಮಗೆ ಅಪ್ಲಿಕೇಶನ್ ಓಪನ್ ಆಗಿದೆ, ನೀವು ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇದ್ದೀರಿ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ಈ ನೇರವಾದ ಲಿಂಕ್ ಅನ್ನ ಬಳಸ್ಕೊಂಡು ನೀವು ಅಪ್ಲೈ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಅಪ್ಲೈ ಮಾಡಿ ತಯಾರಿ ನಡೆಸ್ತಾ ಇದ್ರೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ವಿಶ್ ಆಲ್ the best ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much, have a good time.